ರಾತ್ರಿ ಹೊತ್ತು ಪರಮಾತ್ಮ ನಿಮ್ಮ ತಲೆಗೆ ಹೋದ ನಂತರ ಮಾತಾಡುವಂಥ ಶೈಲಿ ಏನಿದೆ ಅಂತ ಈಗಾಗಲೇ ನಾನು ನಿಮ್ಮ ಒಂದು ಆಡಿಯೋವನ್ನು ಬಿಡುಗಡೆ ಮಾಡಿದ್ದೇನೆ. ಹಾಗಾಗಿ ನೀವು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ, ಮಾತಾಡ್ತಾ ಇರ್ತಕ್ಕಂಥ ರೀತಿ, ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ನಿಮಗೆ ಚೆನ್ನಾಗಿ ಗೊತ್ತಿದೆ. ಅದ್ರ ಬಗ್ಗೆ ನಾವು ಮತ್ತೆ ಸ್ಟಿಂಗ್ ಆಪ್ರೇಷನ್ ಮಾಡಿ ಅದನ್ನು ಕೂಡ ಜನರ ಮುಂದೆ ತಂದಿಡುವಂಥ ಕೆಲಸಕ್ಕೆ ನಾವು ಕೈ ಹಾಕೋ ರೀತಿಯಲ್ಲಿ ಮುಂದೆ ನೀವು ನಡ್ಕೋಬೇಡಿ. ಅಣ್ಣ ಅವ್ರಿಗೂ ನಿಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಅಣ್ಣ ಅವ್ರಿಗೂ leelavathi ಯಾವುದೇ ರೀತಿ ಸಂಬಂಧ ಇಲ್ಲ. ನೀವು ಯಾವ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ರಿ, ಯಾವ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡಿದ್ರಿ, ಯಾವ ಆಸ್ಪತ್ರೆಯಲ್ಲಿ ಹುಟ್ಟಿದ್ರಿ, ಅಲ್ಲೆಲ್ಲ ನಿಮ್ಮ ತಂದೆ ಹೆಸರಿದೆ, ಆ ದಾಖಲೆಗಳನ್ನು ಕೂಡ ತೊಗೊಂಡು ನಿಮ್ಮ ಮುಂದೆ ಬರೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ನಾನು ಮತ್ತೊಮ್ಮೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಮಾಧ್ಯಮಗಳ ಮೂಲಕ ಬಿಡುಗಡೆ ಮಾಡ್ತಾ ಇರ್ತಕ್ಕಂಥ ದಾಖಲೆಗಳು ತಮಿಳುನಾಡು ರಾಜ್ಯದ ಚೆಂಗಲ್ಪಟ್ಟು ಜಿಲ್ಲೆಯ ತಿರುಪೊರೂರು ತಾಲೂಕಿನ ಪುದುಪಕ್ಕಂ ಗ್ರಾಮಕ್ಕೆ ಸೇರಿದಂಥದ್ದಾಗಿದ್ದು, ತಿರುಪೊರೂರು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡರಂದು ಈ ಒಂದು ತೀರುವಳಿ ಪತ್ರ ಅಂದರೆ ಸೆಟಲ್ಮೆಂಟ್ ಡೀಡನ್ನು ರಿಜಿಸ್ಟರ್ ಮಾಡಿರ್ತಕ್ಕಂಥದ್ದು. ಆ ಡಾಕ್ಯುಮೆಂಟ್ ನಂಬರು ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಹದಿನಾಲ್ಕು two nine six one four bar two thousand twenty two, book number ಹದಿನೈದು, ಬುಕ್ ನಂಬರ್ ಒಂದು, ಹದಿನೈದು ಹಾಳೆಗಳ ಈ ದಾಖಲೆಗಳು. ಆ ಪುಸ್ತಕದ ಸಂಖ್ಯೆ ಒಂದರಲ್ಲಿ ಹದಿನೈದು ಹಾಳೆಗಳನ್ನು ಒಳಗೊಂಡಂಥ ಈ ಒಂದು ತೀರುವಳಿ ಪತ್ರದ ನೋಂದಣಿ ಕಾರ್ಯ ಆಗಿರ್ತಕ್ಕಂಥದ್ದು. ಇದರಲ್ಲಿ ಸೆಟ್ಲರ್ ಅಂತಂದರೆ ಬರೆದುಕೊಡೋವಂಥವರು M Leelavathi wife of Mahalinga ಭಾಗವತರಾದರೆ, ಬರೆಸ್ಕೊಂಡಂಥವರು ತೀರುವಳಿ ಪತ್ರವನ್ನು ಬರೆಸ್ಕೊಂಡಂಥವರು ಸೆಟ್ಲಿ ಅಂತ ಕರೀತಾರೆ. ಅವರು ಬಂದು M L Vinodraj son of Mahalinga Bhagavatar ಅಂತ ಹೇಳಿ. ಈ ತಮಿಳುನಾಡು ಚೆನ್ನೈ ನಗರಕ್ಕೆ ಹೊಂದ್ಕೊಂಡಾಗಿರ್ತಕ್ಕಂಥ ಈ ಚೆಂಗಲ್ಪಟ್ಟು ಜಿಲ್ಲೆಯ ವಂದಲೂರು ತಾಲೂಕು ಪುದುಪಕ್ಕಂ ಗ್ರಾಮಕ್ಕೆ ಮತ್ತು ತಿರುಪೂರು ಗ್ರಾಮಕ್ಕೆ ಸೇರ್ ಮಧ್ಯೆ ಇರತಕ್ಕಂಥ ಈ ಒಂದು ಸ್ವತ್ತು. ಇವ್ರದ್ದು ಸುಮಾರು ನಲವತ್ತು ಎಕರೆಗೂ ಹೆಚ್ಚು ವಿಸ್ತೀರ್ಣದ ಸ್ವತ್ತಾಗಿದ್ದು ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ. ಅದರ ಸ್ವಲ್ಪ ಭಾಗವನ್ನು ಈಗ ಅವರು ಮಾರ್ಕೊಂಡಿದ್ದಾರೆ ಬೇರೆ ಬೇರೆ ಕಾರಣಗಳಿಗೆ, ಬೆಂಗಳೂರಿನಲ್ಲಿ ಬಂದು ಸೆಟ್ಲ್ ಆಗೋದಕ್ಕೆ, ಇಲ್ಲೊಂದು ಸಣ್ಣ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಲಿಕ್ಕೆ ಅಂತ ಹೇಳಿ. ಆ ಸರ್ವೆ ನಂಬರ್ ಇನ್ನೂರ ನಲವತ್ತೆರಡು ಪುದುಪಕ್ಕಂ ಗ್ರಾಮದ ಸರ್ವೆ ನಂಬರ್ ಇನ್ನೂರ ನಲವತ್ತೆರಡು, ಇನ್ನೂರ ನಲವತ್ತ್ಮೂರು ಬಾರ್ ಒಂದು ಎ, ಇನ್ನೂರ ನಲವತ್ತ್ಮೂರು ಬಾರ್ ಎರಡು, ಇನ್ನೂರ ನಲವತ್ತ್ಮೂರು ಬಾರ್ ಎರಡು ಎ, ಇನ್ನೂರ ನಲವತ್ತ್ಮೂರು ಬಾರ್ ಮೂರು ಎ, ನೂರ ಎರಡು ಬಾರ್ ಎರಡು ಎ ಮೂರು ಮತ್ತು ನೂರ ಎರಡು ಬಾರ್ ಮೂರು ಈ ಸರ್ವೆ ನಂಬರ್ಗಳ ಜಮೀನುಗಳು leelavathi ಒಡೆತನಕ್ಕೆ ಸೇರೋದು. ಅದ್ರ ಪೈಕಿ ಒಂದಷ್ಟು ಸ್ವತ್ತುಗಳನ್ನು ಮಾರ್ಕೊಂಡಿದ್ದಾರೆ. ಪಟ್ಟ ನಂಬರ್ ಎಂಟುನೂರ ಇಪ್ಪತ್ತ್ಮೂರು, ಮೂರು ಸಾವಿರದ ನಾನ್ನೂರ ತೊಂಬತ್ತು ಈ ರೀತಿ ಹಲವಾರು ಪಟ್ಟಗಳು ಅವರ ಹೆಸರಲ್ಲಿರ್ತಕ್ಕಂಥದ್ದು. ಇದರಲ್ಲಿ ಇದರಲ್ಲಿರ್ತಕ್ಕಂಥ ಜಮೀನುಗಳ ಪೈಕಿ ಆ ಒಂದು ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡರ ಸೆಟಲ್ಮೆಂಟ್ ಡೀಡ್ನಲ್ಲಿ ವಿನೋದ್ ರಾಜ್ ಅವರ ಹೆಸರಿಗೆ ಬರ್ಕೊಂಡಿರ್ತಕ್ಕಂಥ ತೀರುವಳಿ ಪತ್ರದಲ್ಲಿರೋಂಗೆ ಮೂರು ಎಕರೆ ಎಪ್ಪತ್ತಾರೂವರೆ ಸೆಂಟು, ಮೂರು ಎಕರೆ ಇಲ್ಲಿ ನಾವು ಗುಂಟೆ ಅಂತೀವಿ, ಅಲ್ಲಿ ಸೆಂಟ್ ಅಂತಾರೆ, ಅದೇ ಅಳತೆಯಲ್ಲಿ ವ್ಯತ್ಯಾಸ ಇರ್ತದೆ. ಮೂರು ಎಕರೆ ಎಪ್ಪತ್ತಾರೂವರೆ ಸೆಂಟ್ಗಳಷ್ಟು ವಿಸ್ತೀರ್ಣದ ಸ್ವತ್ತು ಈ ಒಂದು ಸೇ ಸೆಟ್ಲ್ಮೆಂಟ್ ಡೀಡ್ಗೆ ಒಳಪಟ್ಟಿರ್ತದೆ. ಅದರ ವ್ಯಾಲ್ಯೂ ಅವರು ತೋರಿಸಿರೋಂಥದ್ದು ನಾಲ್ಕು ಕೋಟಿ ಆರು ಲಕ್ಷದ ಐವತ್ತು ಸಾವಿರ ಅಂತ ತೋರಿಸಿದ್ರೆ, ಸ್ಟ್ಯಾಂಪ್ ಡ್ಯೂಟಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಅಷ್ಟು ಮೊತ್ತಕ್ಕೆ ಅವರು ಸ್ಟ್ಯಾಂಪ್ ಡ್ಯೂಟಿಯನ್ನು ಕಟ್ಟಿರ್ತಾರೆ. ಆ ತಿರುಪರೂರಿನ ಗ್ರಾಮಸ್ಥರಾಗಿರ್ತಕ್ಕಂಥ ಕೆ ರಾಜೇಶ್ ಮತ್ತು ಡಿ ಗೋಕುಲ್ ಅನ್ನೋರು ಇಲ್ಲಿ ಸಾಕ್ಷಿದಾರರಾಗಿ ಇದಕ್ಕೆ ಸೈನ್ ಹಾಕಿರ್ತಕ್ಕಂಥದ್ದು. ಅವರ ಸಂಪೂರ್ಣ ವಿಳಾಸ ಕೂಡ ಅದರಲ್ಲಿದೆ. ಇದೇ ಜಮೀನಲ್ಲೇ ಮಹಾಲಿಂಗ ಭಾಗವತರವರ ಸಮಾಧಿ ಇರ್ತಕ್ಕಂಥದ್ದು. ಅಂತಿಮವಾಗಿ ನಾನು ವಿನೋದ್ ರಾಜ್ ಅವ್ರನ್ನ ಒಂದು ಪ್ರಶ್ನೆ ಕೇಳೋದು, ನೀವು ನಿಮ್ಮ ನಿಮ್ಮ ತಾಯಿಯವರು ಹೋದ ನಂತರ ನಿಮ್ಮ ನೆಲಮಂಗಲ ಸೋಲದೇವನಹಳ್ಳಿ ಇಲ್ಲಿರ್ತಕ್ಕಂಥ ಜಮೀನು ಒಂದು ರೀತಿ ನಿತ್ಯಾನಂದನ ಆಶ್ರಮದ ರೀತಿ ಪರಿವರ್ತನೆ ಆಗಿರೋದು ನಿಜಾನ ಸುಳ್ಳ? ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರು ಮಾತಾಡಿರ್ತಕ್ಕಂಥದ್ದು ಇದೆ. ಯಾಕಂದರೆ ಅವ್ರ ಬಗ್ಗೆನೂ ನೀವು ರಾತ್ರಿ ಹೊತ್ತು ಪರಮಾತ್ಮ ನಿಮ್ಮ ತಲೆಗೆ ಹೋದ ನಂತರ ಮಾತಾಡುವಂಥ ಶೈಲಿ ಏನಿದೆ ಅಂತ ಈಗಾಗಲೇ ನಾನು ನಿಮ್ಮ ಒಂದು ಆಡಿಯೋವನ್ನು ಬಿಡುಗಡೆ ಮಾಡಿದ್ದೇನೆ. ಹಾಗಾಗಿ ನೀವು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ, ಮಾತಾಡ್ತಾ ಇರ್ತಕ್ಕಂಥ ರೀತಿ, ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ನಿಮಗೆ ಚೆನ್ನಾಗಿ ಗೊತ್ತಿದೆ. ಅದ್ರ ಬಗ್ಗೆ ನಾವು ಮತ್ತೆ ಸ್ಟಿಂಗ್ ಆಪ್ರೇಷನ್ ಮಾಡಿ ಅದನ್ನು ಕೂಡ ಜನರ ಮುಂದೆ ತಂದಿಡುವಂಥ ಕೆಲಸಕ್ಕೆ ನಾವು ಕೈ ಹಾಕೋ ರೀತಿಯಲ್ಲಿ ಮುಂದೆ ನೀವು ನಡ್ಕೋಬೇಡಿ. ಅಣ್ಣ ಅವ್ರಿಗೂ ನಿಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಅಣ್ಣ ಅವ್ರಿಗೂ leelavathi ಅವ್ರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಹಿಂದೆ ಅವರು ಒಂದು ಮಾತು ಹೇಳಿದರು, ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಡಾಕ್ಟರ್ Rajkumar ಅವರು ಮತ್ತು ನಾನು ಹುಬ್ಳಿಯ ಹೋಟೆಲ್ ಒಂದರಲ್ಲಿ ಸಂತ ತುಕಾರಾಮ್ ಚಲನಚಿತ್ರ ಚಿತ್ರೀಕರಣ ಸಂದರ್ಭದಲ್ಲಿ ಸಂಧಿಸಿದ್ವಿ ಅಂತ. ವಿನೋದ್ ರಾಜ್ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತೇಳು ಆದರೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಸಂತ ತುಕಾರಾಮ್ ಚಿತ್ರದ ಶೂಟಿಂಗ್ ನಡೆದಂಥದ್ದು. ಐದು ವರ್ಷ ಗಜಪ್ರಸವ ಮಾಡುವಂಥ ಹೆಣ್ಣು ಇಡೀ ಪ್ರಪಂಚದ ಎಲ್ಲೂ ಹುಟ್ಟಿಲ್ಲ. ಒಂಬತ್ತು ತಿಂಗಳು ಇಲ್ಲ ಒಂಬತ್ತುವರೆ ತಿಂಗಳು, ಇಲ್ಲ ಅಂದರೆ ಅರ್ಲಿಯಾಗಿ ಹುಟ್ಟು ಅಂದರೆ ಪ್ರೀ ಮೆಚೂರ್ ಬೇಬಿ ಅಂದರೆ ಏಳು ತಿಂಗಳು ಹುಟ್ಟುವಂಥ ಮಕ್ಕಳು ಮಾತ್ರ ನೋಡಿದ್ದೀವಿ. ಐದು ವರ್ಷಕ್ಕೆ ಐ ಐದು ಐದು ವರ್ಷ ಇದ್ದು ಸುಮಾರು ನಲವತ್ತೈದು ತಿಂಗಳು ಹೊಟ್ಟೆಯಲ್ಲಿದ್ದು ಹುಟ್ಟುವಂಥ ಮಗು ನಾವೆಲ್ಲೂ ನೋಡಿಲ್ಲ. ಹಾಗಾಗಿ ಅಲ್ಲೂ ಕೂಡ ನಿಮ್ಮ ತಾಯಿಯವರು ಮೊದಲನೇ ಬಾರಿ ಹೇಳಿ ಸುಕ್ ಸುಳ್ಳು ಹೇಳಿ ಸಿಕ್ಬಿದ್ದಿದ್ರು. ಆದರೆ ದಾಖಲೆಗಳು ಸಿಗಲಿ ಅಂತ ನಾವು ಕಾಯ್ತಾ ಇದ್ದೀವಿ. ಇವತ್ತು ಅಧಿಕೃತ ದಾಖಲೆಗಳನ್ನು ತಂದಿದ್ದೀನಿ. ನಿಮಗೂ ಕೂಡ ಇದ್ರ ಬಗ್ಗೆ ಏನಾದರೂ ವಿನೋದ್ ರಾಜ್ ಅವರು ನಾನು ಕೇಳುವಂಥದ್ದು, ನಿಮ್ಗೆ ಇದರಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ ನೇರವಾಗಿ ಬಹಿರಂಗ ಚರ್ಚೆಗೆ ನಿಮ್ಮ ಸೋಲದೇವನಹಳ್ಳಿ ಜಮೀನಿಗೆ ಬರ್ತೀವಿ. ಮಾಧ್ಯಮಗಳ ಸಮ್ಮುಖದಲ್ಲೇ ಅಲ್ಲೇ ಎಲ್ಲ ದಾಖಲೆಗಳ ಜೊತೆಗೆ ನೀವು ಯಾವ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ರಿ, ಯಾವ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡಿದ್ರಿ, ಯಾವ ಆಸ್ಪತ್ರೆಯಲ್ಲಿ ಹುಟ್ಟಿದ್ರಿ, ಅಲ್ಲೆಲ್ಲ ನಿಮ್ಮ ತಂದೆ ಹೆಸರಿದೆ, ಆ ದಾಖಲೆಗಳನ್ನು ಕೂಡ ತೊಗೊಂಡು ನಿಮ್ಮ ಮುಂದೆ ಬರೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ನಾನು ಮತ್ತೊಮ್ಮೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ದಯವಿಟ್ಟು ನೀವು ಜನರ ಮನಸ್ಸಲ್ಲಿ ಮತ್ತೆ ಗೊಂದಲ ಮೂಡಿಸುವಂಥ ವ್ಯರ್ಥ ಪ್ರಯತ್ನಗಳು ಮಾಡಬೇಡಿ. ಯಾಕಂದರೆ ಇವತ್ತು ದಾಖಲೆಗಳು ಬಹಿರಂಗಗೊಂಡಿರೋದ್ರಿಂದ ನಿಮ್ಮ ನಿಜ ಬಣ್ಣ ಸಮಸ್ತ ಕನ್ನಡಿಗರಿಗೆ ಬಯಲಾಗಿದೆ ಅಂತ ಹೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.